Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. Gruhalakshmiಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಏನಪ್ಪಾ, ಇವಾಗ ಎರಡ್ ಲಕ್ಷ ಜನ ಫಲಾನುಭವಿಗಳನ್ನ ಇಲ್ಲಿ ಅನರ್ಹರು ಅಂತ ಒಂದು ಪಟ್ಟಿಯನ್ನ ಮಾಡ್ಬಿಟ್ಟು ತೆಗೆದಾಕ್ತಾ ಇದ್ದಾರೆ. ಇವಾಗ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತ ನೀವು ಕೇಳಬಹುದು. ಸೊ ಇವಾಗ ಏನಂತ ಅಂದ್ರೆ, ಅತಿ ಹೆಚ್ಚು ಫಲಾನುಭವಿಗಳು ಕೆಲವೊಬ್ಬರಿಗೆ ಏನಂತ ಅಂದ್ರೆ ಹದಿನೆಂಟು, ಹತ್ತೊಂಬತ್ತು, ಸೊ ಹದಿನೇಳನೇ ಕಂತು ಈ ರೀತಿ ಯಾರಿಗೆಲ್ಲ ಬಂದಿರ್ಲಿಲ್ಲ ಅಲ್ವಾ, ಸೊ ಅಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣದ ಬಿಡುಗಡೆಯ ಬಗ್ಗೆ ಏನ್ ಮಾಡಿದ್ರೆ ಒಂದು ಮಾಹಿತಿಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದ್ರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಎಲ್ರಿಗೂ ಕೂಡ ತಿಳಿದೇ ಇದೆ, ಆಲ್ಮೋಸ್ಟ್ ಇವಾಗ ಏನಂತ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬದಿಂದನೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಸರ್ಕಾರದ ಕಡೆಯಿಂದ ಬಿಡುಗಡೆ ಏನೋ ಮಾಡ್ಬಿಟ್ರು. ಆದ್ರೆ ಇನ್ನ ಕೆಲವೊಂದು ಫಲಾನುಭವಿಗಳಿಗೆ ಏನಾಗಿದೆ ಅಂತ ಅಂದ್ರೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಕಂತು, ಸೊ ಇಪ್ಪತ್ತು ಕಂತು, ಇಪ್ಪತ್ತನೇ ಕಂತು ಈ ರೀತಿ ಏನಾಗಿದೆ, ಹಣ ಬಂದಿಲ್ಲ. ಸೊ ಅಂತವ್ರಿಗೆ ಏನು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಸೊ ನಿಮ್ಮ ಏನ್ ಊರಿರುತ್ತೆ ಅಲ್ವಾ, ಸೊ ಊರಲ್ಲಿರುವಂತಹ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಅಂತ ಏನಿರ್ತಾರೆ ಅಲ್ವಾ, ಸೊ ಅವ್ರ ಹತ್ರ ಇವಾಗ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ ಮನೆ ಮನೆಗೂ ನೀವು ಹೋಗ್ಬಿಟ್ಟು ಸರ್ವೆಯನ್ನ ಮಾಡಿ ಅಂತ ಅಂದ್ರೆ, ಸರ್ವೆ ಅಂತ ಅಂದ್ರೆ ಮನೆಗೆ ಹೋಗ್ಬಿಟ್ಟು gruhalakshmi yojaneಯ ಹಣ ಬರ್ತಾ ಇದೆಯಾ ಇಲ್ವಾ, ಸೊ ಎಷ್ಟು ಕಂತುಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅನ್ನೋ ಒಂದು ಇನ್ಫಾರ್ಮೇಶನ್ ಅನ್ನ ನೀವು ಕಲೆಕ್ಟ್ ಮಾಡ್ಬಿಟ್ಟು ಅವರ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು ನೀವು ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಸರ್ಕಾರದ ಕಡೆಯಿಂದ ಇವಾಗ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಈ ರೀತಿಯಾದಂತಹ ಒಂದು ಜವಾಬ್ದಾರಿಯನ್ನ ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ಕೆಲವೊಬ್ಬರಿಗೆ ಪೆಂಡಿಂಗ್ ಏನ್ ಉಳ್ಕೊಂಡಿರುತ್ತೆ ಅಲ್ವಾ, ಸೊ ಅಂತವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡ್ಬಿಟ್ಟು ನಿಮಗೆ ಲಾಸ್ಟ್ ಟೈಮ್ ಏನ್ ಹಣ ಬರ್ತಿತ್ತು ಅಲ್ವಾ, ಯೂಶುವಲ್ ಆಗಿ ಕಾಮನ್ ಆಗಿ ಬರ್ತಿತ್ತು, ಬಟ್ ಮಧ್ಯಂತರದಲ್ಲಿ ಈ ರೀತಿ ಪೆಂಡಿಂಗ್ ಉಳ್ಕೊಂತು ಅಂತ ಅಂದ್ರೆ ಎಲ್ರಿಗೂ ಕೂಡ ಬೇಸರ ಹಾಗೆ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಹೋಗ್ಬಿಟ್ಟು ವಿಚಾರಿಸಿ ನೀವು ಎಲ್ಲ ಒಂದು ದಾಖಲೆಗಳನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದ್ರೆ ಅವ್ರಿಗೆ ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಸಾಲ್ವ್ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಹಾಗೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಕಡೆಯಿಂದ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ಏನಾದ್ರೂ ಆಶಾ ಕಾರ್ಯಕರ್ತೆಯರು ಬರ್ಲಿಲ್ಲ ನಿಮ್ ಮನೆಗೆ ಅಂತ ಅಂದ್ರೆ ನೀವೇನೇ ಅಂಗನವಾಡಿಗೆ ಹೋಗ್ಬಿಟ್ಟು ವಿಚಾರಿಸಿದ್ರೆ ನಿಮ್ಗೇನೆ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಸರ್ಕಾರ ಆಲ್ರೆಡಿ ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟಿದಾರಂತೆ. ಸೊ ಹಾಗಾಗಿ ನೀವೇನೇ ಹೋಗ್ಬಿಟ್ಟು ಈ ರೀತಿ ಮಾಹಿತಿಯನ್ನ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ನೀವೊಂದು ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಜೆರಾಕ್ಸ್ ಗಳನ್ನ ಕೊಟ್ರೆ ಪ್ರಾಬ್ಲಮ್ ಸಾಲ್ವ್ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ಮಾಡಿ ಒಂದ್ಸಲ ಹೋಗ್ಬಿಟ್ಟು ಗೊತ್ತಾಗುತ್ತೆ ಅಲ್ಲೇನೆ ಮಾಡ್ತಾ ಇದಾರಾ ಇಲ್ವಾ, ಸೊ ಇನ್ಫಾರ್ಮ್ ಮಾಡಿದಾರಾ ಅಂಗನವಾಡಿಯಲ್ಲಿ ಇಲ್ವಾ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಬಟ್ ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಸರ್ಕಾರ ಈ ರೀತಿ ನಿರ್ಧಾರ ಮಾಡಿ ಆಲ್ರೆಡಿ ಅವ್ರಿಗೆ ಹೇಳ್ಬಿಟ್ಟಿದೆಯಂತೆ. ನೆಕ್ಸ್ಟ್ ಇಲ್ಲಿ gruhalakshmi yojane ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಬಟ್ ನಮ್ ಖಾತೆಗೆ ಬಂದಿಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಕೇಳ್ತಿದ್ರಿ ಅಲ್ವಾ, ಸೊ ಅಂತವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಏನಂತ ಅಂದ್ರೆ ಇವಾಗ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಇಲ್ಲಿ ಏನಾಗಿದೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಉಳ್ಕೊಂಡಿರುವಂತಹ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳು ಏನಿದೆ ಸೊ ನಿಮ್ಗೆ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ, ಪ್ರೋಸೆಸ್ ಅನ್ನ ಫಾಸ್ಟ್ ಮಾಡಿದೀವಿ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿರುವಂತದ್ದು. ನೆಕ್ಸ್ಟ್ ಇವಾಗ ಯಾರೆಲ್ಲ ಬಂದಿಲ್ಲ ಅಂತ ಬೇಸರ ಮಾಡ್ಕೊಳ್ತಿದ್ರಿ ಅಲ್ವಾ, ಸೊ ಸ್ಲೋ ಆಗಿ ಬಿಡುಗಡೆ ಆಗ್ತಾ ಇತ್ತು, ಬಟ್ ಇವಾಗ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಆಗಿದೆ ಅಂತೆ. ಇನ್ನ ಟ್ವೆಂಟಿ ಪರ್ಸೆಂಟ್ ರೀಚ್ ಮಾಡ್ತೀವಿ, ಸೊ ಜನಗಳಿಗೆ ತಲುಪಿಸ್ತೀವಿ ಹಣವನ್ನ ಅಂತ ಸರ್ಕಾರ ತಿಳಿಸ್ಕೊಟ್ಟಿರುವಂತದ್ದು. ನೆಕ್ಸ್ಟ್ ಇವಾಗ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಅಂತ ಅಂದ್ರೆ ಗೌರಿ ಗಣೇಶ ಹಬ್ಬದ ದಿನಾನೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಪ್ರಕಾರ ಹಬ್ಬಕ್ಕಿಂತ ಒಂದೆರಡು ದಿನ ಮೂರ್ ದಿನ ಮುಂಚೆ ಬಂದಿದ್ರೆ ಎಷ್ಟೊಂದು ಫಲಾನುಭವಿಗಳಿಗೆ ರೀಚ್ ಆಗೋದು ಹಣ. ಇವಾಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದ್ ದಿನ ಬಿಡುಗಡೆ ಮಾಡಿದ್ರು ಅದು ಐದರಿಂದ ಆರ್ ಸಾವಿರ ಜನ ಒಂದು ದಿನಕ್ಕೆ ಜಮಾ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇವಾಗ್ಲೂ ಅಷ್ಟೇ ಹಣ ಏನೋ ಬಿಡುಗಡೆ ಮಾಡ್ತಾರೆ. ಸೊ ಮುಂಚೆನೆ ಕೊಟ್ರೆ ಹಬ್ಬಕ್ಕೆ ಖುಷಿಯಿಂದ ಆಚರಣೆ ಮಾಡ್ತಾರೆ, ಜೊತೆಗೆ ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಮೌಂಟ್. ನೆಕ್ಸ್ಟ್ ಹಬ್ಬದ ದಿನ ಬಿಡುಗಡೆ ಮಾಡಿದ್ರೆ ಸೊ ಅಲ್ಲಿಂದ ಆ ಕಡೆ ಒಂದು ಹದಿನೈದು ದಿನ ತೆಗೆದುಕೊಳ್ಳುತ್ತೆ ಎಲ್ಲರಿಗೂ ಕೂಡ ಜಮಾ ಆಗೋದಕ್ಕೆ. ಸೊ ಕೆಲವೊಬ್ರಿಗೆ ಅನ್ನಿಸ್ಬೋದು, ಸೊ ನಿಧಾನಕ್ಕೆ ಕೊಟ್ಟರು ಪರವಾಗಿಲ್ಲ, ಹಬ್ಬ ಆದ್ಮೇಲೆ ಒಟ್ನಲ್ಲಿ ಹಣ ಬರ್ಲಿ ಅಂತ ಕೆಲವೊಬ್ರಿಗೆ ಅನ್ಸುತ್ತೆ. ಇನ್ನ ಕೆಲವೊಬ್ಬರಿಗೆ ಹಬ್ಬಕ್ಕಿಂತ ಮುಂಚೆ ಕೊಟ್ಟಿದ್ರೆ ಏನೋ ಖರ್ಚು ವೆಚ್ಚಕ್ಕೆ ಆಗ್ಬಿಡೋದು. ಸೊ ಗಣಪತಿ ಕೂರಿಸ್ತೀವಿ, ಗೌರಮ್ಮನ್ ತರ್ತೀವಿ, ಸೊ ಏನೆಲ್ಲ ಖರ್ಚಿರುತ್ತೆ, ಹಾಗಾಗಿ ಹೇಳ್ತಿದೀವಿ ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ. ಸೊ ಯಾವಾಗ್ಲೂ ಒಟ್ನಲ್ಲಿ ಸರ್ಕಾರ ಹಣ ಕೊಟ್ರೆ ಸಾಕು ಬಿಡಿ, ಯಾವಾಗ್ಲಾದ್ರೂ ಆಯ್ತು. ಒಟ್ನಲ್ಲಿ ಇವತ್ತೆಲ್ಲ ನಾಳೆ ಯಾವತ್ತಿದ್ರು ಏನಕ್ಕಾದ್ರೂ ಖರ್ಚು ಮಾಡ್ಕೊಂಡೇ ಮಾಡ್ಕೊಳ್ತೀವಿ, ಸೇವಿಂಗ್ ಮಾಡ್ಕೊಳ್ಳೋರು ಮಾಡ್ಕೊಳ್ತೀರಾ, ಯಾವಾಗಾದ್ರೂ ಕೊಡ್ಲಿ, ಬಟ್ ಹಣವನ್ನ ಕರೆಕ್ಟ್ ಟೈಮಿಗೆ ಕೊಡ್ಲಿ ಅನ್ನೋದು ನಮ್ಮ ಒಂದು ಆಸೆ. Then next ಇನ್ನ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದ್ರು ಆಲ್ರೆಡಿ ನಮ್ಮ ಅವರ ಪ್ರಕಾರ ಇಪ್ಪತ್ತ್ ಮೂರನೇ ಕಂತು ಬಿಡುಗಡೆ ಮಾಡಿದೀವಿ, then next ಇಪ್ಪತ್ನಾಲ್ಕನೇ ಕಂತನ್ನ ಈಗ ಬಿಡುಗಡೆ ಮಾಡ್ತೀವಿ ಹಬ್ಬಕ್ಕೆ ಅಂತ ಹೇಳ್ತಾ ಇದ್ರೆ. ಎರಡು ಕಂತಿನ ಹಣಕ್ಕೆ ಇವರೇ ನಾಮ ಹಾಕ್ತಾರ ಅನ್ನೋದೇ ನಮ್ಮ ಡೌಟ್. ನಮ್ಮ ಪ್ರಕಾರ ಬಂದಿರೋ ಹಣ ನೋಡಿದ್ರೆ ಇಪ್ಪತ್ತು ಇಪ್ಪತ್ತನೇ ಕಂತು ಅಂತಂದ್ರೆ ನಲವತ್ ಸಾವಿರ ಅಷ್ಟೇನೆ ಹಣ ಬಂದಿರುವಂತದ್ದು. ಇವ್ರು ನೋಡಿದ್ರೆ ಏನ್ ಹೇಳ್ತಿದ್ದಾರೆ, ಇವಾಗ ಬಿಡುಗಡೆ ಮಾಡಿರೋದು ಇಪ್ಪತ್ತ್ ಮೂರಂತೆ, ಇವಾಗ ನೆಕ್ಸ್ಟ್ ಹಬ್ಬಕ್ಕೆ ಬಿಡುಗಡೆ ಮಾಡೋದು ಇಪ್ಪತ್ನಾಲ್ಕನೇ ಕಂತಂತೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ನೀವೇನಾದ್ರೂ ನಲವತ್ನಾಲ್ಕು ಸಾವಿರ ನಲವತ್ತೆರಡು ಸಾವಿರ ಹಣವನ್ನ ರಿಸೀವ್ ಮಾಡ್ಕೊಂಡಿರೋರು ಯಾರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಪ್ಪ ತಿಳಿಸ್ರಪ್ಪ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಎಲ್ಲಾ ಮಾಹಿತಿಗಳು ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.